ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋದಲ್ಲಿ ನಾನು ಕಡಲೆಬೇಳೆ ವಡೆ ಯಾವ ಥರ, ಮಸಾಲೆ ವಡೆ ಯಾವ ಥರ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ. ನಾನು ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. 5 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಸಬ್ಸಿಗೆ ಸೊಪ್ಪು. ನಾನು ಕಡಲೆಬೇಳೆನ 2 ಗಂಟೆಗಳ ಕಾಲ ಈ ಥರ ನೆನೆಸಿ ಇಟ್ಕೊಂಡಿದ್ದೀನಿ. ಕಡಲೆಬೇಳೆ ಮತ್ತು 1.5 ಸ್ಪೂನಷ್ಟು ಉದ್ದಿನಬೇಳೆ ಮಿಕ್ಸ್ ಮಾಡಿ ಕಡಲೆಬೇಳೆನ ನೆನೆಸಿ ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಿಕ್ಸಿ ಅಂದರೆ ಗ್ರೈಂಡರ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಕಡಲೆಬೇಳೆನ ಎತ್ತಿಟ್ಕೊಳ್ಳಿ, ಸ್ವಲ್ಪ ಬಟ್ಲಿಗೆ ಹಾಕಿ ಇಟ್ಕೊಳ್ಳಿ. ಆಮೇಲೆ ಏನಕ್ಕೆ ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿ ಯಾವ ಥರ ಇವಾಗ ನಾನು ಚಕ್ಕೆ, 4 ಲವಂಗ, ಸ್ವಲ್ಪ ಹಸಿ ಶುಂಠಿ, 5 ಹಸಿಮೆಣ್ಸಿನ್ಕಾಯಿ, 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿನ ಹಾಕಿ ನಾನು ಇಲ್ಲಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊತೀನಿ. ಕಡಲೆಬೇಳೆ ಯಾಕಪ್ಪ ಅಂದರೆ ಅದು ನಾವು ಫುಲ್ ಫುಲ್ ಕಡಲೆಬೇಳೆನ ಏನಕ್ಕೆ ಬಟ್ಲಲ್ಲಿ ತೆಗ್ದಿಟ್ಕೊಳ್ಳಿ ಅಂದೆ ಅಂದರೆ ಅದು ನಾವೇನು ವಡೆ ಮಾಡ್ತೀವಿ ಅವಾಗ ಅದನ್ನು ಸೇರಿಸಿದ್ರೆ ಅದು ಕಡಲೆಬೇಳೆ ಫುಲ್ ರೋಸ್ಟಾಗಿ ತಿನ್ನಲಿಕ್ಕೆ ಬಾಯಿಗೆ ತುಂಬ ಚೆನ್ನಾಗೇ ಸಿಗುತ್ತೆ. ಹಾಗಾಗಿ ನಾನು ಕಡಲೆಬೇಳೆನ ಸಪ್ರೇಟ್ ಸ್ವಲ್ಪ ತೆಗ್ದಿಟ್ಕೊಳ್ಳಿ ಅಂತ ಹೇಳಿದ್ದೆ. ಇಲ್ಲಿ ನೋಡಿ ಇವಾಗ ತರಿ ತರಿಯಾಗಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ರುಬ್ಬಬೇಕಾದ್ರೆ ಇದನ್ನು ಏನು ಗ್ರೈಂಡರ್ ಮಾಡ್ತೀರಾ ಅವಾಗ ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ. ನೀವು ಫಸ್ಟಿಗೆ ಗ್ರೈಂಡರ್ ಮಾಡಿ ಆಮೇಲೆ ಅದು ಯಾವ ಥರ ಇದೆ ಅಂತ ನೋಡಿಕೊಂಡು ಒಂಚೂರು ನೀರು ಹಾಕಿ ಗ್ರೈಂಡರ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಸ್ವಲ್ಪ ಆವಾಗಲೇ ಏನು ಕಡಲೆಬೇಳೆನ ನಾನು ತೆಗ್ದಿಟ್ಕೊಂಡಿದ್ದೆ, ಆ ಕಡಲೆಬೇಳೆ ಮತ್ತು ಉಪ್ಪು, ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ನಿ ಅಂತ ಹೇಳಿದ್ನಲ್ಲ ಅದು, ಮತ್ತು ಇದು ಪುದೀನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಾನು ಇಲ್ಲಿ ಕಲಿಸ್ಕೋಬೇಕು, ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಯಾವ ಥರ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ನಿಮ್ಮ ಆಪ್ಷನಲ್ಲಿದು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಒಣಗಿರೋದಿದ್ದರೆ ಇಲ್ಲ ಹಸಿದಿದ್ದರೆ ಕಟ್ ಮಾಡಿ ಹಾಕಿ, ಹಸಿದಿದ್ದರೆ. ಒಣಗಿರೋದಿದ್ದರೆ ಈ ಥರ ಪೌಡ್ರು ಅಂದರೆ ಹಾಗೆ ಕೈಯಲ್ಲಿ ಇದು ಮಾಡಿದ್ರೆ ಅದು ಪೀಸ್ ಪೀಸ್ ಆಗುತ್ತೆ. ಹಾಕಿ ಕ್ಲೀನಾಗಿ ಇದನ್ನು ಕಲಿಸ್ಕೋಬೇಕು. ಉಪ್ಪು ಮತ್ತು ಈ ಸೊಪ್ಪು ಏನು ಹಾಕಿರ್ತೀವಿ ಅವೆಲ್ಲ ಮಿಕ್ಸ್ ಆಗೋ ಥರ ಕ್ಲೀನಾಗಿ ಈರುಳ್ಳಿ ಎಲ್ಲ ಮಿಕ್ಸ್ ಆಗೋ ಥರ ನಾವು ಏನು ಕಡಲೆಬೇಳೆನ ರುಬ್ಕೊಂಡಿರ್ತೀವಿ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈ ಥರ ಉಂಡೆ ನೀವು ಫಸ್ಟ್ ಟೈಮ್ ಮಾಡ್ತಿರೋರಾಗಿದ್ದರೆ ಈ ಥರ ಉಂಡೆ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ಹದದಲ್ಲಿ ಇದೆ ಅದು ಅಂತ. ತೀರಾ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ನೀರು ನೀವು ರುಬ್ತೀರಲ್ವ ಕಡಲೆಬೇಳೆನ, ಅವಾಗ ನೀರು ಹಾಕಿ, ಜಾಸ್ತಿ ನೀರು ಹಾಕಿ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ನೋಡಿ ನಾನು ಕಲಸಾಗಿದೆ. ಇವಾಗ ಈ ಥರ ಸ್ವಲ್ಪ ಚಪಾತಿಗಿಂತ ಚಪಾತಿ ಹಿಟ್ಟು ನಾವೇನು ಚಪಾತಿ ಒಂದು ಚಪಾತಿ ಮಾಡ್ತೀವಿ ಆ ಹಿಟ್ಟಿಗಿಂತ ಸಣ್ಣ ಉಂಡೆ.